ಮನೆ ಓನರ್ ಸೊಸೆ ಮನೆಯಲ್ಲಿ ಯಾರೂ ಇಲ್ಲದಾಗ ನನಗೆ ಊಟಕ್ಕೆ ಕರೆದಳು. ಬೇಡ ಬೇಡ ಎಂದರು. ಅವಳ ಸೌಂದರ್ಯವನ್ನು ಪ್ರದರ್ಶಿಸಿ ನನ್ನ ತಮ್ಮನನ್ನು ಕುಣಿಯುವ ಹಾಗೆ ಮಾಡಿದಳು. ಚಿಕ್ಕ ಚಾನ್ಸನ್ನು ಬಿಡುವುದುಂಟೆ ಅವಳನ್ನು ಅವರ ಮನೆಯವರು ಬರುವ ತನಕ ಚಿತ್ರ ವಿಚಿತ್ರ ಭಂಗಿಗಳಲ್ಲಿ ಆಟ ಆಡಿದೆ.
ಭಾರತದ ಪ್ರಮುಖ ಜ್ಯೋತಿಷ್ಯರು ಪಂಡಿತ್ ಶ್ರೀ ಸಹದೇವ್ ಭಟ್ ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ ಇನ್ನಿತರೆ ಯಾವುದೇ ಗುಪ್ತ ಸಮಸ್ಯೆಯಾಗಿರಲಿ ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡಲಾಗುತ್ತದೆ. ಬೆಂಗಾಳಿ ಅಗೋರಿ ನಾಗಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ಸಹದೇವ್ ಭಟ್ ಅವರಿಗೆ ಈಗಲೇ ಕರೆ ಮಾಡಿ ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಎಂಟು ಒಂಬತ್ತು ಒಂಬತ್ತು ಒಂದು ಒಂದು ಎರಡು.
ನನ್ನ ಹೆಸರು ಸಂತೋಷ್. ಮೂಲತಃ ಕೇರಳದವನು, ಆದರೆ ಬೆಳೆದದ್ದು ಗಲ್ಲಿಗಲ್ಲಿಗಳಲ್ಲಿ. ಬಾಲ್ಯದಿಂದಲೇ ಅನೇಕ ಹುಡುಗಿಯರ ಅನ್ವೇಷಣೆ ನಡೆಸಿದ್ದೆ. ಕೆಲವೊಂದರಲ್ಲಿ ಸಫಲತೆಯನ್ನು ಕಂಡೆ, ಮತ್ತೊಂದರಲ್ಲಿ ವಿಫಲತೆ. ಆದರೆ ಎಲ್ಲವನ್ನೂ ಮೀರಿ ಸ್ವರ್ಗದ ಬಾವಿಗೆ ಬಿದ್ದದ್ದು ಬೆಂಗಳೂರಿನಲ್ಲಿ. ಎಲ್ಲಾ ರೀತಿಯ ಆಟಗಳನ್ನು ಆಡಿ ಈಗ ಜವಾಬ್ದಾರಿಯನ್ನು ಹೊತ್ತು ಅಚ್ಚುಕಟ್ಟಾಗಿ ಕೆಲಸ ಮಾಡುತ್ತಿದ್ದೇನೆ. ನಾನು ಒಂದು ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡುತ್ತೇನೆ. ನಮ್ಮ ಜೀವನ ಶೈಲಿ ನಿಮಗಿಂತ ವಿಭಿನ್ನ. ನೀವು ಎದ್ದಾಗ ನಾವು ಯಾ ಮಲಗಿರುತ್ತೇವೆ, ನೀವು ಮಲಗಿದ್ದಾಗ ನಾವು ಎದ್ದಿರುತ್ತೇವೆ. ಹೀಗೆ ಉಲ್ಟಾ ಜೀವನ ನಮ್ಮದು. ನಮ್ಮ ಮನೆಯಲ್ಲಿ ಅಪ್ಪ, ಅಮ್ಮ, ಅಣ್ಣ, ಅತ್ತಿಗೆ ಮತ್ತೊಂದು ನಾನು, ಒಟ್ಟು ಐದು ಜನ ಇರುತ್ತೇವೆ. ಆದರೆ ನಾನು ಅವರ ಜೊತೆಯಲ್ಲಿ ಇಲ್ಲ. ನಮ್ಮ ಮನೆ ಬಿಡದಿ ಹತ್ತಿರ, ಆಫೀಸ್ ವೈಟ್ಫೀಲ್ಡ್ನಲ್ಲಿ. ನಿಮಗೆಲ್ಲ ತಿಳಿದಂತೆ ಬೆಂಗಳೂರು ಟ್ರಾಫಿಕ್ನಲ್ಲಿ ಅರ್ಧ ಜೀವನ ಸವೆಸಬೇಕು. ಅದರ ಮೇಲೆ ನನ್ನದು ನೈಟ್ ಶಿಫ್ಟ್ ಬೇರೆ. ಈ ಒದ್ದಾಟ ನನ್ನ ಅತ್ತಿಗೆಗೆ ಸಹಿಸಲಾಗದೆ ಒಳ್ಳೆಯ ಸಲಹೆ ಕೊಟ್ಟರು. ನೀನು ಆಫೀಸಿನ ಹತ್ತಿರವೇ ಒಂದು ರೂಮ್ ಮಾಡಿಕೊಂಡು ಅಲ್ಲೇ ಉಳಿದುಕೋ, ಆಗ ಈ ಕಷ್ಟ ಕಡಿಮೆಯಾಗುತ್ತದೆ. ನನಗೂ ಇದು ಸರಿ ಅನಿಸಿದ ಕಾರಣ ಬಿಡದಿಯಲ್ಲಿ ಒಂದು ರೂಮ್ ಬಾಡಿಗೆಗೆ ಪಡೆದುಕೊಂಡೆ. ಇಲ್ಲಿ ನನ್ನ ಹೊಸ ಜೀವನ ಶುರುವಾಯಿತು. ನಾನು ಬಾಡಿಗೆಗೆ ಬಂದ ಮನೆ ಓನರ್ ಅವರ ಮನೆ ಕೆಳಗೆ ಇತ್ತು. ಅವರ ಮನೆಯಲ್ಲಿ ವಯಸ್ಸಾದ ಅಪ್ಪ, ಅಮ್ಮ, ಮಗ, ಅವನ ಹೆಂಡತಿ, ಮಗಳು ಇದ್ದರು. ಈಗ ನಿಮಗೆ ಪರಿಚಯ ಮಾಡಬೇಕಾದ ಕಥೆಯ ನಾಯಕಿ ಶೀಲಾ. ಶೀಲಾ ಆ ವಯಸ್ಸಾದ ಅಪ್ಪ ಅಮ್ಮನ ಮುದ್ದಿನ ಸೊಸೆ, ಅವರ ಮಗನ ಪತ್ನಿ, ಒಬ್ಬ ನಾಲ್ಕು ವರ್ಷದ ಮಗುವಿನ ತಾಯಿ. ಶೀಲಾಳ ವಯಸ್ಸು ಈಗ ಮೂವತ್ತು, ಗಂಡನಿಗಿಂತ ಆರು ವರ್ಷ ಚಿಕ್ಕವಳು. ಅವಳು ನೋಡಲು ಅಷ್ಟಾಗಿ ಸುಂದರಿ ಅಲ್ಲ, ಆದರೆ ಲಕ್ಷಣವಾಗಿದ್ದಾಳೆ. ಆದರೆ ಅವಳ ಕಂಬಗಳು ಮಾತ್ರ ಸ್ವಲ್ಪ ದೊಡ್ಡದೇ. ಮೊದಲಿಗೆ ನಾನು ಬಾಡಿಗೆಗೆ ಬಂದಾಗ ಯಾರೂ ನನ್ನೊಂದಿಗೆ ಅಷ್ಟಾಗಿ ಮಾತನಾಡುತ್ತಿರಲಿಲ್ಲ. ಹೋಗುವಾಗ ಬರುವಾಗ ವಯಸ್ಸಾದ ಅಂಕಲ್ ಹೀಗೆ ಮಾತನಾಡಿಸುತ್ತಿದ್ದರು. ಒಮ್ಮೆ ಹಾಯ್ ಅಂದರೆ ಕನಿಷ್ಠ ಅರ್ಧ ಗಂಟೆ ಕೊರೆಯುತ್ತಿದ್ದರು. ಆದರೂ ಅವರೇ ನನಗೆ ಗತಿ. ಅವರ ಮಗ ಬೆಳಿಗ್ಗೆ ಯಾವಾಗ ಹೋಗುತ್ತಿದ್ದರೋ ಯಾವಾಗ ಬರುತ್ತಿದ್ದರೋ ನಾನು ನೋಡಿದ್ದು ತುಂಬಾ ಕಡಿಮೆ. ವಯಸ್ಸಾದ ಆಂಟಿ ಆಗಾಗ ಹೊರಗೆ ಬರುವುದಿಲ್ಲ, ಆದರೆ ಅವಾಗವಾಗ ಶೀಲಾ ಮಾತ್ರ ಮೇಲೆ ಬಟ್ಟೆಗಳನ್ನು ಒಣಹಾಕಲು ಬರುತ್ತಿದ್ದಳು. ಹಾಗಾಗಿ ನಾನು ಅವಳನ್ನು ನೋಡುತ್ತಿದ್ದೆ, ಆದರೆ ಮಾತನಾಡುತ್ತಿರಲಿಲ್ಲ. ಅವಳ ಮಗಳು ಆಗಾಗ ನಗುವುದನ್ನು ಮಾತ್ರ ಮರೆಯುತ್ತಿರಲಿಲ್ಲ. ಹೀಗೆ ಆರು ತಿಂಗಳು ಕಳೆದವು. ನಿಧಾನವಾಗಿ ಒಬ್ಬೊಬ್ಬರು ನನ್ನೊಂದಿಗೆ ಮಾತನಾಡಿಸಲು ಆರಂಭಿಸಿದರು.
ನಾನು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಬಂದು ಮಲಗುತ್ತಿದ್ದೆ. ಮತ್ತೆ ಹತ್ತು ಮೈನಸ್ ಹನ್ನೊಂದು ಗಂಟೆಗೆ ಎದ್ದು ಆಗಾಗ ನಿದ್ದೆ ಸರಿಯಾಗಿ ಬಾರದ ಕಾರಣ ನನ್ನ ಕೆಲಸಗಳನ್ನು ಮಾಡಿಕೊಳ್ಳುತ್ತಿದ್ದೆ. ಹೀಗೆಯೇ ಒಂದು ದಿನ ಹನ್ನೊಂದು ಗಂಟೆಗೆ ಎದ್ದು ಟೀ ಮಾಡಿಕೊಂಡು ಕುಡಿಯುತ್ತಾ ಆಚೆ ಬಂದೆ. ಅಲ್ಲಿ ಶೀಲಾ ಬಟ್ಟೆಗಳನ್ನು ತರುತ್ತಿದ್ದಳು. ಅವಳು ನನ್ನನ್ನು ನೋಡಿ ಸ್ಮೈಲ್ ಮಾಡಿದಳು. ನಾನು a good morning a wish ಮಾಡಿದೆ. ಅವಳು ಅದನ್ನು ಪ್ರತಿಯಾಗಿ ವಿಶ್ ಮಾಡಿದ್ದಳು. ಏನು, ಈಗ ಎದ್ದಿದೆಯಾ ಅಂದಳು. ಹೌದು. ಬಟ್ಟೆ ಹಾಕುತ್ತಾ ಯಾವ ಕಂಪನಿಯಲ್ಲಿ ಕೆಲಸ ಮಾಡೋದು ಅಂದಳು. ನಾನು ನನ್ನ ಕಂಪನಿಯ ಹೆಸರು ಹೇಳಿದೆ. ನಿನ್ನದು ಯಾವಾಗಲೂ ನೈಟ್ ಶಿಫ್ಟ್ ಕೆಲಸನಾ ಅಂತ ಕೇಳಿದಳು. ಹೌದು. ಒಮ್ಮೆ ಹುಬ್ಬೆರಿಸಿ ಆಶ್ಚರ್ಯ ಸೂಚಕ ಚಿಹ್ನೆ ಕೊಟ್ಟಳು. ನಾನು ಈ ನಮ್ಮ ಹಣೆಬರಹ ಅಂತ ಕೈ ಸನ್ನೆ ಮಾಡಿದೆ. ಅದಕ್ಕೆ ಅವಳು ಒಂದು ನಗು ಚೆಲ್ಲಿದಳು. ಆ ನಗು ನನಗೆ ಚುರ್ ಅಂತ ಎದೆಗೆ ನಾಟಿತು. ಶೀಲಾ ನಗಿದಾಗ ತುಂಬಾ ಸುಂದರವಾಗಿ ಕಾಣುತ್ತಾಳೆ. ಹೀಗೆ ಆಗಾಗ ನನ್ನ ಮತ್ತು ಶೀಲಾ ನಡುವೆ ಚುಟ್ಟು ಮಾತುಕತೆಗಳು ಆಗುತ್ತಲೇ ಇತ್ತು. ಮೂರು ನಾಲ್ಕು ತಿಂಗಳು ಹೀಗೆ ಕಳೆದವು. ಒಂದು ದಿನ ನನಗೆ ಜ್ವರ ಬಂದು ಮಲಗಿದ್ದೆ. ಅದೇ ಟೈಮಿನಲ್ಲಿ ನನ್ನ ಮನೆಯವರೆಲ್ಲ ಊರಿಗೆ ಹೋಗಿದ್ದರು. ಹೀಗಾಗಿ ನಾನು ಒಬ್ಬನೇ ಇರಬೇಕಾಯಿತು. ಮೂದಲೇ ಬಿಸಿ ರಕ್ತ, ಅದೇ ದೇಹದಲ್ಲಿ ಬಿಸಿ ಮಾಡುತ್ತಿರುವ ಲೇಟೆಸ್ಟ್ ಜ್ವರ. ಕೆಲಸಕ್ಕೆ ರಜೆ ಹಾಕಿ ಒಂದು ದಿನ ಸಂಪೂರ್ಣ ಮಲಗಿದ್ದೆ. ಮರುದಿನ ಬೆಳಗ್ಗೆ ಎದ್ದು ಏನಾದರೂ ತಿನ್ನೋಕೆ ಮಾಡಿಕೊಳ್ಳೋಣ ಅಂತ ಅಡುಗೆ ಮಾಡುತ್ತಿದ್ದೆ. ಅದು ಆಗ ಬಾಗಿಲು ತಟ್ಟಿದಂತೆ ಆಯಿತು. ಹೋಗಿ ಬಾಗಿಲು ತೆರೆದು ನೋಡಿದೆ. Wow, she is Sheela. ಅವಳು ನನ್ನನ್ನು ನೋಡಿ ಅ ಗುಡ್ ಮಾರ್ನಿಂಗ್ ಅಂದಳು. ನಾನು ಕೂಡ ಅ ಗುಡ್ ಮಾರ್ನಿಂಗ್ ಅಂದೆ. ನನ್ನ ಮುಖದ ಕೊಳೆ ಮತ್ತು ಗಂಟಲಿನ ಕರ್ಕಶತೆ ನೋಡಿ ಯಾಕೆ ಹುಷಾರಿಲ್ಲವಾ ಅಂದಳು. ಜ್ವಾ ನಾನು ಅಂದ ತಕ್ಷಣ ಎಲ್ಲರಂತೆ ಆ ಡಾಕ್ಟರ್ ಹತ್ತಿರ ಹೋಗಲಿಲ್ವಾ, ಮೆಡಿಸಿನ್ ತಗೊಂಡಿಲ್ವಾ ಅಂತ ಫಾರ್ಮಾಲಿಟೀಸ್ ಶುರು ಮಾಡಿದಳು. ಮಾತ್ರೆಗಳು ನುಂಗುವುದು ನನ್ನ ಪಾಲಿಗೆ ವಿಷ ಕುಡಿದಷ್ಟೇ ಸಮಾನ. ಆದರೆ ಶೀಲಾಳಿಗೆ ಸುಳ್ಳು ಹೇಳಬೇಕಾಯಿತು. ನನ್ನನ್ನು ನೋಡಿ ಆಕೆಗೆ ಕರುಣೆ ಉಕ್ಕಿ ಬಂತೋ ಏನೋ. ಮಗುವಿಗೆ ಹೇಳುವಂತೆ ಬುದ್ಧಿ ಹೇಳಿದಳು. ನಾನು ಅರ್ಧಂಬರ್ಧ ಕೇಳಿಸಿಕೊಂಡೆ. ಮತ್ತೆ ಹೊರಟು ಹೋದಳು. ಆ ರಾತ್ರಿ ನಾನು ಚೆನ್ನಾಗಿ ನಿದ್ದೆ ಮಾಡಲಾಗಲಿಲ್ಲ. ಒಂದಷ್ಟು ಓಡಾಡಿ ಬಂದೆ. ಮಧ್ಯಾಹ್ನ ನಿದ್ದೆ ಬಾರದ ಕಾರಣ ಲ್ಯಾಪ್ಟಾಪ್ ಹಿಡಿದು ಕೆಲಸ ಮಾಡುತ್ತಿದ್ದೆ. ಆಗಲೇ ಶೀಲಾ ಎಂಟ್ರಿ ಕೊಟ್ಟಳು. ಕೈಯಲ್ಲಿ ಏನೋ ಹಿಡಿದುಕೊಂಡು ಬಂದಿದ್ದಳು. ಊಟ ಆಯಿತಾ? ಹೂಂ. ಇದನ್ನು ತಿನ್ನಿ.
ಬೇರೆ ಎಲ್ಲ ತಿಂದು ಜ್ವರ ಜಾಸ್ತಿ ಮಾಡಿಕೊಳ್ಳಬೇಡ. ಅವಳು ತಂದಿದ್ದದ್ದು ಪೊಂಗಲ್ ರೀತಿಯ ಗಂಜಿ. ನನ್ನ ಎದೆ ತುಂಬಿ thanks ಅಚಾನಕ್ ಬರಿಬಿಟ್ಟಿತು. ಅವಳು ಕ್ಯೂಟ್ ಸ್ಮೈಲ್ ಕೊಟ್ಟು ಇರಲಿ ಇರಲಿ, ಮೊದಲು ಹುಷಾರಾಗು ಅಂದಳು. ಹಾಗೆ ಮಾಯವಾದಳು. ಅವಳು ತಂದಿದ್ದ ಗಂಜಿ ಕುಡಿದೆ. ಖಾರು ಖಾರವಾಗಿ ಚೆನ್ನಾಗಿತ್ತು. ಆ ದಿನ ಸ್ವಲ್ಪ ಸುಧಾರಿಸಿಕೊಂಡೆ. ಮರುದಿನವೂ ನಾನು ಮನೆಯಲ್ಲೇ ಇದ್ದೆ. ಅವತ್ತು ಕ್ರಿಕೆಟ್ ಮ್ಯಾಚ್ ಇತ್ತು. ಹಾಗೆ ನೋಡುತ್ತಾ ಇದ್ದೆ. ಮತ್ತೆ ಶೀಲಾ ಕಾಣಿಸಿಕೊಂಡಳು. ಹಾಯ್, ಹೇಗಿದ್ದೀಯಾ? ಓಹೋ, I am fine. ಗು ನೆನ್ನೆ ಕೊಟ್ಟಿದ್ದು ಚೆನ್ನಾಗಿತ್ತಾ? ಹೌದು, ಖಾರ ಖಾರವಾಗಿ ಚೆನ್ನಾಗಿತ್ತು. ಅವಳು thanks ಹೇಳುತ್ತಾ ಮುಗುಳ್ನಕ್ಕಳು. ಪುಟ್ಟಿ ಸ್ಕೂಲ್ಗೆ ಹೋಗಿದ್ದಾಳ? ಇಲ್ಲ, ಊರಿಗೆ ಹೋಗಿದ್ದಾಳೆ. ಯಾರು ಒಯ್ಯದು? ಅಜ್ಜಿ ತಾತನ ಜೊತೆ. ಏನಾದರೂ ರಜೆ ಇದೆಯಾ? ಇಲ್ಲ, ನಮ್ಮತ್ತೆ ಯಾವುದೋ ಫಂಕ್ಷನ್ ಇತ್ತು. ಅವನೋದು ಹಠ ಮಾಡಿ ಹೋಗಿಬಿಟ್ಟಳು. ಹೋಗಲಿ ಬಿಡಿ. ಯಾವಾಗ ಬರ್ತಾಳೆ? ಮೂರು ನಾಲ್ಕು ದಿನ ಆಗುತ್ತೆ. ಹೀಗೆ ಮಾತಾಡುತ್ತಾ ನಿನಗೆ ಮೊಬೈಲ್ ಬಗ್ಗೆ ಚೆನ್ನಾಗಿ ಗೊತ್ತಾ ಅಂತ ಕೇಳಿದಳು. ನಾನು ಅಷ್ಟಾಗಿ ಏನು ಗೊತ್ತಿಲ್ಲ, ಯಾಕೆ, ಏನಾಯ್ತು ಅಂತ ಕೇಳಿದೆ. ಇಲ್ಲ, ಯಾಕೋ ನನ್ನ ಮೊಬೈಲ್ ಸರಿಯಾಗಿ ಇಲ್ಲ, ಅದಕ್ಕೆ ಕೇಳಿದೆ ಅಂದಳು. ಕೊಡಿ ನೋಡೋಣ ಅಂದೆ. ಮನೆಯಲ್ಲಿ ಇದೆ, ತಂದು ಕೊಡುತ್ತೇನೆ ಇರು ಅಂತ ಹೇಳಿ ಹೋಗಿ ತಂದು ಕೊಟ್ಟಳು. ಏನು ಪ್ರಾಬ್ಲಮ್ ಆಗಿದೆ ಅಂತ ಕೇಳಿದಾಗ ಯಾಕೋ ಹಾಗೆ ಹ್ಯಾಂಗ್ ಆಗ್ತಾ ಇದೆ ಅಂದಳು. ಸರಿ ಅಂತ ನಾನು ಅವಳ ಮೊಬೈಲ್ ಚೆಕ್ ಮಾಡುತ್ತಿದ್ದೆ. ಶೀಲಾ ಪಕ್ಕದಲ್ಲಿ ಕೂತಿದ್ದಳು. ಹೇಗೆ ಕೂತಿದ್ದಳು ಅಂದರೆ ಅವಳ ಎದೆ ನನ್ನ ಬಲ ಮೊಣಕೈಗೆ ತಾಕುತ್ತಿತ್ತು. ಮೊದಲು ನನಗೆ ಅದರ ಬಗ್ಗೆ ಎಚ್ಚರ ಇರಲಿಲ್ಲ. ಆಮೇಲೆ ಯಾಕೋ ಒಂದು ರೀತಿ ಮೃದುವಾಗಿ ತಾಕುತ್ತಿದೆ ಅಂತ ಗೊತ್ತಾಗಿ ನೋಡಿದಾಗ ನನಗೆ ಶಾಕ್ ಆಯ್ತು. ಆದರೂ ತೋರಿಸಿಕೊಳ್ಳದೆ ಮೊಬೈಲ್ ಚೆಕ್ ಮಾಡುತ್ತಿದ್ದೆ. ಮೊದಲು ಕೆಲವು ಬೇಡವಾದ ಫೈಲ್ಗಳನ್ನು ಡಿಲೀಟ್ ಮಾಡಿದೆ. ಮತ್ತೆ ಡೌನ್ಲೋಡ್ಗಳನ್ನು ಕೂಡ ಚೆಕ್ ಮಾಡಿದೆ. ನನಗೆ ಆಶ್ಚರ್ಯ ಆಯ್ತು. ಅಲ್ಲಿ ಕೆಲವು ಬೇಡದ ಫೋಟೋಗಳು ಇದ್ದವು. ನಾನು ಅದನ್ನು ನೋಡುವುದನ್ನು ನೋಡಿ ಶೀಲಾಗೆ ನಾಚಿಕೆ ಆಯ್ತು. ತಕ್ಷಣ ಇವೆಲ್ಲ ಹೇಗೆ ಬಂತು ಗೊತ್ತಿಲ್ಲ ಅಂದಳು. ಅವಳ ತೊಳಲಾಟ ನನಗೆ ಅರ್ಥವಾಯಿತು. ಓದಿಕೊಂಡಿರುವ ಶೀಲಾಳೆ ಇವೆಲ್ಲ ನೋಡಿರೋದು ಅಂತ ನನಗೆ ಗೊತ್ತಾಯಿತು. ಆದರೂ ಹಾಗೆ ಬಿಡಿ, ಕೆಲವು ಸಲ ಹಾಗೆ ಆಗುತ್ತೆ ಅಂತ ಹೇಳಿ ಇದನ್ನ ಡಿಲೀಟ್ ಮಾಡ್ಲಾ ಅಂತ ಕೇಳಿದೆ. ಮಾಡು ಅಂದಳು. ನಂತರ ಅವಳ ಮೊಬೈಲ್ ಬ್ರೌಸಿಂಗ್ ಹಿಸ್ಟರಿ ನೋಡಿದೆ. ಪರಮಾಶ್ಚರ್ಯ.
ಅಲ್ಲಿ ಬರೀ ಆಟಕ್ಕೆ ಸಂಬಂಧಪಟ್ಟ ಸೈಟ್ಗಳು ಇದ್ದವು. ಅದನ್ನು ನೋಡಿ ಶೀಲಾ ನಾಚಿಕೆಯಿಂದ ತಲೆ ಕೆಳಗೆ ಮಾಡಿದಳು. ನನಗೆ ಮನಸ್ಸಲ್ಲೇ ನಗು ಬಂತು. ಸರಿ ಅಂತ ಆ ಸೈಟ್ ಹೆಸರುಗಳು ನೋಡಿಕೊಂಡೆ. ಮತ್ತೆ ಡಿಲೀಟ್ ಮಾಡಿದೆ. ಮೊಬೈಲ್ ಸರಿ ಮಾಡಿಕೊಟ್ಟೆ. ಶೀಲಾ ಖುಷಿಯಾದಳು. ಸಂತು, ಮೊಬೈಲ್ ಏನೂ ಆಗಿಲ್ಲ ತಾನೇ, ಚೆನ್ನಾಗಿದೆ ಅಲ್ವಾ ಅಂತ ಟೆನ್ಷನ್ ಮಾಡಿಕೊಂಡು ಕೇಳಿದಳು. ಇಲ್ಲ, ಚೆನ್ನಾಗೇ ಇದೆ, ಏನೂ ಆಗಿಲ್ಲ, ಈಗ ಸರಿ ಹೋಗಿದೆ ಅಂದೆ. ನಂತರ ನಾಚಿಕೆಯಿಂದ ಎ thanks ಹೇಳಿದಳು. ಪರವಾಗಿಲ್ಲ ಅಂದೆ. ಹಾಗೆ ಸಂತು, ಪ್ಲೀಸ್ ಯಾರ ಹತ್ತರೂ ಇದರ ಬಗ್ಗೆ ಹೇಳಬೇಡ ಅಂದಳು. ಸರಿ, ಯಾರಿಗೂ ಹೇಳಲ್ಲ ಬಿಡಿ ಅಂದೆ. ಖುಷಿಯಾದಳು. ಮತ್ತೆ ಮಾತು ಬೇರೆ ಕಡೆ ಹೊರಳಿತು. ಆದರೂ ನನ್ನ ತಲೆಯಲ್ಲಿ ಅವಳ ಆ ಕೋರಿಕೆಗಳ ಬಗ್ಗೆ ಯೋಚನೆ ಶುರುವಾಯಿತು. ಯೋಚಿಸುತ್ತಾ ಅವಳ ದೇಹವನ್ನು ಸ್ಕ್ಯಾನ್ ಮಾಡುತ್ತಿದ್ದೆ. ಮಾತಾಡುತ್ತಾ ಅಡುಗೆ ಏನು ಮಾಡಿದ್ದೀಯಾ ಅಂತ ಕೇಳಿದಳು. ಇನ್ನೂ ಇಲ್ಲ, ಮಾಡಬೇಕು ಅಂದೆ. ಅದಕ್ಕೆ ಏನೂ ಮಾಡಬೇಡ, ಮಧ್ಯಾಹ್ನ ನಮ್ಮ ಮನೆಗೆ ಬಾ, ಮೊಬೈಲ್ ಸರಿ ಮಾಡಿದ್ದಕ್ಕೆ ಅಂದುಕೋ ಅಂತ ಹೇಳಿದಳು. ಬೇಡ ಬಿಡಿ, ಇನ್ನೊಂದು ಸಲ ಬರ್ತೀನಿ ಅಂದೆ. ಅದಕ್ಕೆ ಅವಳು ಬೇಡ, ಇವತ್ತು ಅಡುಗೆ ಜಾಸ್ತಿನೇ ಮಾಡಿದ್ದೀನಿ, ಅದು ಕೂಡ ಚೆನ್ನಾಗಿ ಮಾಡಿದ್ದೀನಿ, ಸುಮ್ಮನೆ ಬಾ ಅಂತ ಹೇಳಿ ಹೊರಟು ಹೋದಳು. ಮಧ್ಯಾಹ್ನ ನಾನು ಕ್ರಿಕೆಟ್ ನೋಡುವುದರಲ್ಲೇ ಬಿಜಿ ಇದ್ದರಿಂದ ಮರೆತು ಹೋಯಿತು. ಅದಕ್ಕೆ ಶೀಲಾ ಮತ್ತೆ ನನ್ನ ಹುಡುಕಿಕೊಂಡು ಬಂದಳು. ನನ್ನ ನೋಡಿ ಕೋಪ ಮಾಡಿಕೊಂಡಳು. ನನಗೆ ಅರ್ಥವಾಗಿ ಸಾರಿ, ಕ್ರಿಕೆಟ್ ನೋಡುವುದರಲ್ಲಿ ಮರೆತೆ ಹೋಯಿತು ಅಂದೆ. ಸರಿ, ಈಗ ಬರ್ತೀಯ ಇಲ್ವಾ ಅಂತ ಸಿಡುಕಿದಳು. ಅರೆ, ಇವಳೇಕೆ ಹೀಗೆ ಆಡುತ್ತಿದ್ದಾಳೆ ಅಂತ ಅನಿಸಿದರು. ಮತ್ತೆ ಎಲ್ಲಿ ಕೋಪ ಮಾಡಿಕೊಳ್ಳುತ್ತಾಳೋ ಅಂತ ಸರಿ ಬಂದೆ ಅಂತ ಎದ್ದು ಅವಳ ಹಿಂದೆ ನಡೆದೆ. ಮೊದಲೇ ಓನರ್ ಬೇರೆ. ಅದಕ್ಕೆ ಹೋದೆ. ಮನೆಗೆ ಹೋದ ನನ್ನನ್ನು ಮೊದಲು ಕೈ ತೊಳೆದುಕೊಳ್ಳಲು ಹೇಳಿದಳು. ತೊಳೆದುಕೊಂಡು ಬಂದೆ. ಊಟ ಬಡಿಸಲು ಬಂದಳು. ಊಟ ಬಡಿಸಲು ಬಗ್ಗಿದಾಗ ಅವಳ ನೈಟಿಯಲ್ಲಿ ಕಂಡಿತು. ಅದನ್ನು ನೋಡಿ ನನಗೆ ಖುಷಿಯಾಗಿ ಬುಸುಗುಟ್ಟಲು ಶುರುಮಾಡಿತು. ಅವಳು ಬಡಿಸುತ್ತಿದ್ದಾಳೆ, ನಾನು ಅವಳ ಮೈಮಾಟು ನೋಡುತ್ತಿದ್ದೆ. ಆಗಲೇ ನನಗೆ ಅನಿಸಿದ್ದು ಶೀಲಾಗೆ ಒಳ್ಳೆ ಫಿಗರ್ ಇದೆ ಅಂತ. ಹಾಗೆ ಅವಳ ಮುಖ ನೋಡಿದೆ. ಅವಳ ಲಕ್ಷಣವಾದ ಮುಖಕ್ಕೆ ಒಂದು ಸರತಿಯಾದರೂ ಮುತ್ತು ಕೊಡಬೇಕು ಅನಿಸಿತು. ಅಷ್ಟರಲ್ಲಿ ಶೀಲಾ, ಹೇ ಸಂತು, ಏನು ಯೋಚಿಸುತ್ತಾ ಇದ್ದೀಯಾ? ಊಟ ಮಾಡು ಅಂದಳು. ತಬ್ಬಿಬ್ಬಾಗಿ ವರ್ತಮಾನಕ್ಕೆ ಬಂದೆ. ಹಾ ಸರಿ ಅಂತ ಊಟ ತಿನ್ನಲು ಶುರು ಮಾಡಿದೆ. ಹೇಗಿದೆ ಅಡಿಗೆ ಅಂದಳು. ಸೂಪರ್ ಆಗಿದೆ ಅಂದೆ. ಖುಷಿಯಾಗಿ ನುಲಿದಳು. ಆ ನುಲಿಯುವಿಕೆ ನೋಡಿ ನನಗೂ ಖುಷಿಯಾಯಿತು. ಹಾಗೆ ಅವಳನ್ನು ನೋಡುತ್ತಿದ್ದೆ. ಹಂಗೆ ನನ್ನ ಕಣ್ಣುಗಳು ಅವಳ ಮೇಲೆ ಕೆಳಕಡೆ ತಿರುಗಿತ್ತು. ಆಗ ಶೀಲಾಳ ಕಣ್ಣು ನನ್ನ ಕಣ್ಣುಗಳ ಮೇಲೆ ಬಿದ್ದಂತಿದೆ. ನಾನು ಅದನ್ನು ಗಮನಿಸಲಿಲ್ಲ. ಹೇಗಿದೆ ಅಂತ ಪ್ರಶ್ನೆ ಬಂತು.
ನಾನು ಕಕ್ಕಾಬಿಕ್ಕಿಯಾಗಿ ಏನು ಅಂದೆ. ಅದಕ್ಕೆ ಶೀಲಾ ಏನು ನೋಡುತ್ತಿದ್ದೋ ಅದೇ ಅಂದಳು. ನನಗೆ ಯಾವುದರ ಬಗ್ಗೆ ಕೇಳುತ್ತಿದ್ದಾಳೆ ಅಂತ ಗೊತ್ತಾಗಲಿಲ್ಲ. ಮತ್ತೆ ನಾನು ಯಾವುದರ ಬಗ್ಗೆ ಅಂತ ಕೇಳಿದೆ. ಶೀಲಾ ನಗಾಡುತ್ತಾ, ಓ ಅಷ್ಟು ಮರೆವಿದೆಯಾ ನಿನಗೆ ಅಂದಳು. ನನಗೆ ಊಟ ಕೂಡ ಮಾಡೋಕೆ ಆಗ್ತಾ ಇಲ್ಲ. ಅವಳು ಏನು ಕೇಳಿದಳು ಅನ್ನೋದು ತಿಳಿತಿಲ್ಲ ಅನ್ನೋ ಟೆನ್ಷನ್. ಅವಳ ಕಣ್ಣುಗಳು ಎಲ್ಲೆಲ್ಲೋ ಹರಿದಾಡುತ್ತಿದೆ ಅಂತ ಹೇಳಿ ಅವಳು ಒಮ್ಮೆ ಒಬ್ಬಿಸಿದಳು. ಆಗಲೇ ನನಗೆ ಗೊತ್ತಾಗಿದ್ದು ನಾನು ನಾಚಿಕೆಯಿಂದ ತಲೆ ತಗ್ಗಿಸಿ ಊಟ ಮಾಡುತ್ತಿದ್ದೆ. ಇನ್ನು ಸ್ವಲ್ಪ ಬಿಡಿಸುತ್ತೇನೆ ಅಂತ ಮುಂದೆ ಬಂದಳು. ನಾನು ಅವಳ ಕಡೆ ನೋಡುತ್ತಾ ಸಾಕು ಅಂದೆ. ಅದನ್ನು ಕಿವಿಗೂ ಹಾಕಿಕೊಳ್ಳದೆ ಇಷ್ಟೇನಾ ಊಟ ಮಾಡೋದು, ಸ್ವಲ್ಪ ಜಾಸ್ತಿ ತಿನ್ನು ಬಂತು ಅಂತ ಬಡಿಸಲು ಮುಂದಾದಳು. ಮತ್ತೆ ಅದೇ ನೋಡೋದು ಆಯ್ತು. ಕಣ್ಣಿಗೆ ಬಿತ್ತು. ಬೇಡ ಬೇಡ ಅಂದರು ನನ್ನ ಕಣ್ಣುಗಳು ನನ್ನ ಮಾತು ಕೇಳುತ್ತಿರಲಿಲ್ಲ, ನೋಡುತ್ತಲೇ ಇದ್ದವು. ಅವಳು ಹಾಗೆ ಬಗ್ಗೆಯೇ ಇದ್ದಾಳೆ. ನಾನು ನೋಡುತ್ತಲೇ ಇದ್ದೆ. ಒಂದು ನಿಮಿಷ ಹಾಗೇ ಇದ್ದೆವು. ಮತ್ತೆ ನಾನು ತಟ್ಟೆ ಕಡೆ ನೋಡಿದಾಗ ಅವಳು ಬಡಿಸಿಯೇ ಇರಲಿಲ್ಲ. ನಾನು ಶೀಲಾಳನ್ನು ನೋಡಿದೆ. ಅವಳು ನನ್ನ ಕಡೆ ಒಂದು ತರ ನಗುತ್ತಾ ನೋಡುತ್ತಿದ್ದಳು. ನಾನು ಸಾರಿ ಅಂದೆ. ಮತ್ತೆ ಅವಳು ನನ್ನ ಬಡಿಸಿದಳು. ಅನ್ನ ಬಡಿಸಿದಳು. ಮತ್ತೆ ಸಾರು ಹಾಕಲು ಬಗ್ಗಿದ್ದಳು. ನಾನು ತಲೆ ಬಗ್ಗಿಸಿದೆ. ಅದಕ್ಕೆ ಅವಳು ಸಂತು ನೋಡಿ ಹೇಳು ಸಾಕಾ ಬೇಕಾ ಅಂದಳು. ನಾನು ಅವಳನ್ನು ನೋಡಿದೆ. ಬಗ್ಗಿ ನನಗೆ ಅವಳು ತೋರಿಸುತ್ತಿದ್ದಳು. ನನ್ನದು ಆಗಲೇ ಕುಣಿಯೋಕೆ ಶುರುಮಾಡಿತು. ಅವಳ ಯೋಚನೆ ಏನಿರಬಹುದು ಅಂತ ಅರ್ಥವಾಯಿತು. ನಾನು ಆಗ ಇನ್ನು ಸ್ವಲ್ಪ ಅಂದೆ. ಅದಕ್ಕೆ ಅವಳು ನನ್ನ ಮುಂದೆ ಸ್ವಲ್ಪ ಬಗ್ಗಿದ್ದಳು. ನನಗೆ ಏನೋ ಒಂದು ತರ ಆಯ್ತು. ಮತ್ತೆ ಇನ್ನು ಸ್ವಲ್ಪ ಅಂದೆ. ಮತ್ತಷ್ಟು ಬಗ್ಗಿದಳು. ನನಗೆ ಅರ್ಥವಾಗಿ ಹೋಯಿತು. ಇವಳು ಊಟಕ್ಕೆ ಕರೆದದ್ದು ಸುಮ್ಮನೆ, ನಿಜವಾದ ಊಟ ಬೇರೆನೆ ಅಂತ. ಆಗ ಸಾಕು ಸಾಕು ಅಂದೆ. ಅವಳು ಸ್ವಲ್ಪ ಸಾರು ಹಾಕಿ ನೆಟ್ಟಿಗೆ ನಿಂತು ನನ್ನ ನೋಡುತ್ತಾ ಸ್ಮೈಲ್ ಮಾಡುತ್ತಾ ಹಲ್ಲು ಕಿರಿಯುತ್ತಾ ನಿಂತಳು. ನನಗೆ ಊಟ ಮಾಡಿ ಮುಗಿಸುವುದು ಕಷ್ಟವೆನಿಸಿತು. ಯಾಕೆ ಅಂದರೆ ಬೇರೆ ಊಟಕ್ಕೆ ಸಮಯವಾಗಿತ್ತು. ಗಡಿಬಿಡಿಯಲ್ಲಿ ತಿಂದು ತಟ್ಟೆ ಖಾಲಿ ಮಾಡಿದೆ. ಕೈ ತೊಳೆದುಕೊಳ್ಳಲು ಅಡುಗೆ ಮನೆಗೆ ಹೋಗಬೇಕಾಯಿತು. ಎದ್ದು ಟೇಬಲ್ನಿಂದ ಆಚೆ ಬಂದೆ. ಶೀಲಾಳ ನಗು ಜಾಸ್ತಿ ಆಯ್ತು. ಯಾಕೆ ಅನ್ನೋ ಹಾಗೆ ಮುಖದ ಭಾವ ಮಾಡಿದೆ. ಅದಕ್ಕೆ ಅವಳು ನಗುತ್ತಲೇ ಕೆಳಗೆ ನೋಡಿದಳು ಏನಿದೆ ಅಂತ. ನಾನು ಕೂಡ ಕೆಳಗೆ ನೋಡಿದೆ. ನನ್ನ ನೈಟ್ ಪಾಯಿಂಟ್ನಲ್ಲಿ ನನ್ನ ಉಬ್ಬು ಬಂದಿದೆ. ಅದನ್ನು ನೋಡಿ ಶೀಲ ನಗುತ್ತಿದ್ದಳು. ನಾನು ನಾಚಿಕೆಯಿಂದ ಹೋಗಿ ಕೈ ತೊಳೆದು ಬಂದೆ. ಒರೆಸಿಕೊಳ್ಳಲು ಟವಲ್ ತಂದು ಕೊಟ್ಟಳು. ಕೊಡುವಾಗ ತೀರಾ ಹತ್ತಿರದಲ್ಲಿ ನಿಂತಿದ್ದಳು. ಆಗ ಅವಳ ಬಾಡಿ ಸೆಂಟ್ ನನ್ನ ಮೂಗಿಗೆ ಬಡಿಯಿತು. ಗಮ್ ಅಂತ ಇತ್ತು ಅವಳ ಸುವಾಸನೆ. ಹಾಗೆ ಟವಲ್ ಕೊಟ್ಟು ವಾಪಸ್ ತಿರುಗುವಾಗ ಅವಳ ಎಡಗೈ ನನ್ನ ತಾಗಿಸಿ ನಡೆದಳು. ನನಗೆ ಶಾಕ್ ಆಯ್ತು. ಅವಳು ಮತ್ತೆ ಹಿಂದೆ ತಿರುಗಿ ನನ್ನ ನೋಡಿ ಸ್ಮೈಲ್ ಮಾಡಿದಳು. ನಾನು ಕಬ್ಬಿಣ ಕಾದಿದೆ. ಇದೇ ಒಳ್ಳೆ ಸಮಯ ಅಂತ ನಿರ್ಧರಿಸಿ ನಿಮ್ಮ ಯಜಮಾನರು ಎಷ್ಟೊತ್ತಿಗೆ ಬರೋದು ಅಂತ ಕೇಳಿದೆ.
ಅದಕ್ಕೆ ಅವಳು, ಯಾಕೆ ನನ್ನ ಯಜಮಾನರ ಬಗ್ಗೆ ಯಾಕೆ ಕೇಳುತ್ತಿದ್ದೀಯ ಅಂತ ರೇಗಿಸುವಂತೆ ಕೇಳಿದಳು. ನಾನು ತಡಬಡಿಸುತ್ತಾ ಇಲ್ಲ, ಹಾಗೆ ಸುಮ್ಮನೆ ಕೇಳಿದ್ದೆ, ಕೇಳಿದ್ದು ತಪ್ಪಿದ್ದರೆ ಸಾರಿ ಅಂದೆ. ಅದಕ್ಕೆ ಶೀಲಾ ಇನ್ನೂ ಒಂಬತ್ತು ಹನ್ನೊಂದು ಗಂಟೆಗಳು ಇದೆ ಅಂದಳು. ಅಂದರೆ ಅವರು ಬರೋಕೆ ಸಾಕಷ್ಟು ಗಂಟೆಗಳು ಇದೆ ಅಂತ ಗೊತ್ತಾಯಿತು. ಓ ಹೌದಾ? ಶೀಲಾ ತನ್ನ ಕಾಲುಗಳನ್ನು ನನ್ನ ಬೆನ್ನ ಹಿಂದೆ ಹಾಕಿ ಲಾಕ್ ಮಾಡಿಕೊಂಡಳು. ನಾನು ರಭಸದಿಂದ ಅವಳಿಗೆ ಆ ಕೆಲಸ ಮಾಡುತ್ತಿದ್ದೆ. ಸುಮಾರು ಹತ್ತಿನವರೆಗೂ ನಮ್ಮ ಕೆಲಸ ನಡೆಯಿತು. ಕೊನೆಗೆ ಒಬ್ಬರಾದ ಮೇಲೆ ಇನ್ನೊಬ್ಬರು ಅಮೃತವನ್ನು ಹಂಚಿಕೊಂಡೆವು. ಹೀಗೆ ನಮ್ಮ ಮೊದಲ ಕೆಲಸ ಶುರುವಾಯಿತು. ಅಂದು ಸಂಜೆ ಒಂಬತ್ತು ಗಂಟೆಯವರೆಗೂ ಚಿತ್ರ ವಿಚಿತ್ರ ಭಂಗಿಗಳಲ್ಲಿ ನಮ್ಮ ಕೆಲಸ ನಡೆಯಿತು. ನಂತರದಲ್ಲಿ ಶೀಲಾ ಮೇಲಿನ ನನ್ನ ರೂಮಿಗೆ ಬಂದು ಕೆಲಸ ಮಾಡಿ ಹೋಗುತ್ತಿದ್ದಳು. ಒಂದು ತರ ನಾವು ಗಂಡ ಹೆಂಡತಿಯಂತೆ ಇದ್ದೆವು. ಈ ನಮ್ಮ ಕೆಲಸಕ್ಕೆ ಈಗ ನಾಲ್ಕು ವರ್ಷ. ಇಬ್ಬರಲ್ಲೂ ಖುಷಿ ಇದೆ, ಇಬ್ಬರಿಗೂ ನಮ್ಮ ಕೆಲಸ ತೃಪ್ತಿ ಇದೆ. ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ನಿಮಗೆ ಅನಿಸಿಕೆ, ಅಭಿಪ್ರಾಯ ಏನಿದ್ರೂ ದಯವಿಟ್ಟು ವಿಡಿಯೋದ ಕಾಮೆಂಟ್ ಮಾಡಿ.